ಈಗ ಬಹಳಷ್ಟು ಜನ ಫೋಟೋ ಕ್ಯಾಪ್ಚರ್ ಆಗ್ತಾ ಇಲ್ಲ, ಆಮೇಲೆ ಎಫ್ ಆರ್ ಎಸ್ ಆಗ್ತಾ ಇಲ್ಲ, ಇ ಕೆ ವೈ ಸಿ ಆಗ್ತಾ ಇಲ್ಲ ತನತಿರಲ್ರಿ. ಸೊ ಯಾವ ರೀತಿ ನೀವು settings ಮಾಡ್ಕೋಬೇಕು ಅನ್ನೋದನ್ನು ತೋರಿಸ್ತೀನಿ ನೋಡಿರಿ. ಸೊ ಫಸ್ಟಿಗೆ ಇಲ್ಲಿ ಹಿಂಗೆ ಇದು ಮಾಡಿರಿ, ಕ್ಲಿಕ್ ಮಾಡ್ಕೊರಿ. ಇಲ್ಲಿ ಸೆಟ್ಟಿಂಗ್ಸ್ಗೆ ಹೋಗ್ರಿ. ಸೆಟ್ಟಿಂಗ್ಸ್ಗೆ ಹೋಗ್ಬಿಟ್ಟು ಇಲ್ಲಿ ಆ್ಯಪ್ಸ್ ಅಂತ ಇರುತ್ತೆ. ಆ್ಯಪ್ಸ್ ಇಲ್ಲ ಐತೆ ನೋಡಿರಿ. ಆ್ಯಪ್ಸ್ ಆ್ಯಪ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ರಿ. ಕ್ಲಿಕ್ ಮಾಡ್ಕೊಂಬಿಟ್ಟು ಪೋಷನ್ ಟ್ರ್ಯಾಕರ್ ಆ್ಯಪಿಗೆ ಹೋಗ್ರಿ. ಪೋಷನ್ ಟ್ರ್ಯಾಕರ್ ಆ್ಯಪ್ ಕ್ಲಿಕ್ ಮಾಡ್ಕೊಳ್ರಿ. ಕ್ಲಿಕ್ ಮಾಡ್ಕೊಂಡು ನೋಡ್ರಿ, ಅಲ್ಲಿ ಇಲ್ಲಿ ಬ್ಲಾಕ್ ಅಂತ ಐತೆ, ಇದನ್ನು ಅಲೋ ಮಾಡ್ಕೋಬೇಕು ಇಲ್ಲಿ. ಮತ್ತೆ ಇಲ್ಲಿ ಬ್ಯಾಕ್ ಹೋಗ್ರಿ, ಅಥವಾ ಇಲ್ಲಿನೂ ಹೋಗ್ಬೋದು ನೀವು. ಇಲ್ಲಿ ಇಲ್ಲಿ ಹೋಗ್ಬಿಟ್ಟು ನೋಡಿರಿ, ಇಲ್ಲಿ ಪರ್ಮಿಷನ್ಸ್ ಒಂದು ಇಲ್ಲ. ಇಲ್ಲಿ ಪರ್ಮಿಷನ್ಸ್ ಎಲ್ಲನೂ ಅಲೋ ಅಂತ ಕೊಡಬೇಕು. ಕ್ಯಾಮ್ರಾ ಅಲೋ ಅಂತ ಅನ್ಬೇಕು. ಮತ್ತೆ ಬ್ಯಾಕ್ ಹೋಗ್ರಿ. ಅಲ್ಲಿ ಹೋಗ್ಲಿಲ್ಲ, ಇಲ್ಲಿ ಬ್ಯಾಕ್ ಹೋಗ್ರಿ. ಮತ್ತು ಇಲ್ಲಿ ಲೊಕೇಶನ್ ಇದನ್ನು ಅಲೋ ಒಂದೇ ಆಪ್ಷನ್ ಇಡ್ಬೇಕು ನೀವು, ಅಂದ್ರೆ ಮುಂದೆ ಹೋಗುತ್ತದು. ಈ ನೆಕ್ಸ್ಟ್ ಮೈಕ್ರೋಫೋನ್ ಇದನ್ನು ಅಲೋ ಅಂತನ್ರಿ. ಮತ್ತೆ ಬ್ಯಾಕ್ ಹೋಗ್ರಿ. ಇಲ್ಲಿ ಫೋಟೋಸ್ ಆ್ಯಂಡ್ ವೀಡಿಯೋಸ್ ಇದು ಇಂಪಾರ್ಟೆಂಟ್, ಇದನ್ನು ಅಲೋ ಅನ್ಬೇಕು. ಇಷ್ಟಾದ್ಮೇಲೆ ಆಯ್ತಾ? ಇಷ್ಟಾದಮೇಲೆ ನೆಕ್ಸ್ಟ್ ನಿಮ್ಮದು ಓಪನ್ ಮಾಡಿರಿ. ಪೋಷನ್ ಟ್ರ್ಯಾಕರ್ ಓಪನ್ ಮಾಡಿಬಿಟ್ಟು ಈಗ ಓಪನ್ ಮಾಡಿರಿ, ತಾನೇ ಎಲ್ಲ ಎಫ್ ಆರ್ ಎಸ್ನೂ ಆಗುತ್ತೆ, ಎಲ್ಲನೂ ಆಗುತ್ತೆ. ಆಮೇಲೆ ಹೊಸ ವರ್ಷನ್ ಅಪ್ಡೇಟ್ ಮಾಡ್ಕೊಂಡ್ರೆಲ್ಲ ಚೆಕ್ ಮಾಡ್ಕೋಬೇಕು. ಅದು ಯಾವ ರೀತಿ ಚೆಕ್ ಮಾಡ್ಬೇಕು ಅನ್ನೋದನ್ನು ತೋರಿಸ್ತೀನಿ ನೋಡಿರಿ. ಸೊ ಇಲ್ಲಿ ಪ್ಲೇಸ್ಟೋರ್ಗೆ ಹೋಗ್ರಿ. ಇಲ್ಲಿ ಪ್ಲೇಸ್ಟೋರ್ಗೆ ಹೋಗ್ಬಿಟ್ಟು ಪೋಷನ್ ಟ್ರ್ಯಾಕರ್ ಕ್ಲಿಕ್ ಮಾಡ್ಕೊಡ್ರಿ. ಇಲ್ಲಿ ಅಪ್ಡೇಟ್ ಆಗಿದ್ದಿಲ್ಲ ಅಂದರೆ ಇಲ್ಲಿ ಅಪ್ಡೇಟ್ ಅಂತ ಬರುತ್ತೆ. ಇವರು ಅಪ್ಡೇಟ್ ಮಾಡ್ಕೊಂಡಾರ, ಅದಕ್ಕೆ ಓಪನ್ ಅಂತ ಬಂದದ. ಸೊ ಅಪ್ಡೇಟ್ ಅಂತಂದ್ರೆ ಅಪ್ಡೇಟ್ ಮಾಡ್ಕೊಡ್ರಿ. ಈಗ ನೋಡಿರಿ, ಪೋಷನ್ ಟ್ರ್ಯಾಕರ್ ಓಪನ್ ಮಾಡ್ತೀನಿ ನಾನು. ಈಗ ಒಂದೊಂದು ಸ್ಕಿಪ್ ಆಗಿರ್ತಾವೆ, ಆ ಸ್ಕಿಪ್ ಆಗಿದ್ದವನ್ನು ಯಾವ ರೀತಿ ಮಾಡಬೇಕು ಅನ್ನೋದನ್ನು ಅದನ್ನು ತೋರಿಸ್ತೀನಿ ನೋಡಿರಿ. ಸೊ ಫಲಾನುಭವಿ ಓಪನ್ ಮಾಡಿರಿ ಫಸ್ಟ್. ಬೆನಿಫಿಷರೀಸ್ ಆರಿಂದ ಮೂರು ವರ್ಷದ ಸ್ಕಿಪ್ ಆಗಿದೆ ಇವ್ರದ್ದು, ಇದನ್ನು ತೋರಿಸ್ತೀನಿ ನೋಡಿರಿ. ಯಾವುದ್ರ ಹೆಸರು?
ಇದು ಧ್ರುವ.
ಇಲ್ಲಿ ಧ್ರುವ ಅಂತ ಒಂದು ಬೇಬಿ ಇದಾಗಿದೆ. ಈ ಧ್ರುವ ಅನ್ನೋ ಹೆಸರ ಮೇಲೆ ಕ್ಲಿಕ್ ಮಾಡ್ಕೊಳ್ರಿ. ಕ್ಲಿಕ್ ಮಾಡ್ಕೊಂಡ್ಬಿಟ್ಟು ಇಲ್ಲಿ ಮ್ಯಾಗ ಐತೆ ತೋರಿಸ್ತಾ ಇದೆ ನೋಡಿರಿ, ಮುಂದುವರಿಯಿರಿ ಅಂತೆ, ಅದು ಮುಂದುವರಿಸಿ ಅಂತೇಳಿ. ಇದ್ರ ಮ್ಯಾಗ ಕ್ಲಿಕ್ ಮಾಡ್ಕೊಳ್ರಿ.
ಸರಸ್ವತಿ.
ಇಲ್ಲಿ ನೋಡ್ರಿ, ಅದು ಮುಂದುವರಿರಿ ಅಂತಂದಮೇಲೆ ಬಂತು. ಹಾಂ, ಇಲ್ಲಿ ಮುಂದುವರಿಸಿ ಅನ್ರಿ. ಓಕೆ, ಈಗ ಇ ಕೆ ವೈ ಸಿ ಮತ್ತು ಫೋಟೋ ಕ್ಯಾಪ್ಚರ್ ಈ ರೀತಿ ನೀವು ಮಾಡ್ಕೋಬೋದು. ಓಕೆ, ಈ ರೀತಿ settings ಮಾಡಿಕೊಡ್ರಿ, ಎಲ್ಲ ಬರೋಬ್ಬರಿ ಆಗುತ್ತೆ.